ವಿಜಯಪುರ ನಗರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಣಕಿ ಹುಲ್ಲು ಮಾರಾಟ ಮಾಡುವ ಬೀದಿ ಬದಿ ಬಡ ರೈತಾಪಿ ವ್ಯಾಪಾರಸ್ಥರನ್ನು ದಿಢೀರವಾಗಿ ಎತ್ತಂಗಡಿ ಮಾಡುತ್ತಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಡೆ ಖಂಡನೀಯ ಎಂದು ನ್ಯಾಯವಾದಿ ದಾನೇಶ್ ಅವಟಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಐತಿಹಾಸಿಕ ವಿಜಯಪುರ ನಗರದಲ್ಲಿ ಜಾನುವಾರುಗಳಿಗೆ ಕಣಕಿಯನ್ನು ಮಾರ್ತಕ್ಕಂಥ, ಹುಲ್ಲು ಮೆದೆಗಳನ್ನು ಮಾರ್ತಕ್ಕಂಥ ಜನ ವಿಜಯಪುರ ನಗರದ ಸುತ್ತಮುತ್ತಲ ಇರ್ತಕ್ಕಂಥ ರೈತಾಪಿ ಜನ ನಗರದ ಮಧ್ಯವರ್ತಿ ಸ್ಥಳವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಹತ್ತಿರ, ಲಲಿತ್ ಮಹಲ್ ಹತ್ತಿರ ಕಣಕಿ ಬಜಾರ್ ಅಂತೇಳಿನೇ ಆ ಒಂದು ಏರಿಯಾಕ್ಕೆ ಹೆಸರು ಪಡೆದದ.
ಸಂತ್ರಸ್ತ ಬೀದಿ ಬದಿ ವ್ಯಾಪಾರಸ್ಥರು ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಣಕಿ ಹುಲ್ಲು ಮಾರುವ ಎಲ್ಲ ಬೀದಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಚವಾಣ್, ವಿಜಯಪುರ.
ಆ ಕಣಕಿ ಬಜಾರದಲ್ಲಿ ಕಳೆದ 60-70 ವರ್ಷಗಳಿಂದ ನಮ್ಮ ರೈತರು ಹಾಗೂ ಅದರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಕೆಲವೊಂದು ಕುಟುಂಬಗಳು, ಹಲವಾರು ಕುಟುಂಬಗಳು ಇವತ್ತು ಜೀವನೋಪಾಯ ಮಾಡ್ತಾಯಿದ್ದಾರೆ. ಆ ಕಣಕಿ ಮತ್ತು ಹುಲ್ಲು ಮೆದೆಗಳನ್ನು ಮಾರಿ ಬಂದಿರತಕ್ಕಂಥ ಹಣದಲ್ಲಿ ಅವರು ಜೀವನ ಮಾಡಬೇಕು. ಆದರೆ ಇಲ್ಲಿ ಬಿಜಾಪುರ ನಗರದಲ್ಲಿ ಆ ಕಣಕಿ ಬಜಾರದಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಆ ಕಣಕಿ ವ್ಯಾಪಾರಸ್ಥರನ್ನು ಅಲ್ಲಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಯಾವುದೇ ಒಂದು ತಿಳುವಳಿಕೆ ಕೊಡದೆ, ಆ ಒಂದು ಯಾವುದೇ ಒಂದು ಸರ್ಕಾರದಿಂದ ನೋಟಿಸ್ ಕೊಡದೆ ಇವತ್ತಿನ ದಿವಸ ಅವರನ್ನು ಏಕಾಏಕಿ ಬೇರೆ ಕಡೆ ಸ್ಥಳಾಂತರಿಸಿದಾಗ, ಖಾಸಗಿ ಜಾಗದೊಳಗೆ ಅವಕಾಶ ಕಲ್ಪಿಸಿದಾಗ ಅಲ್ಲಿ ಖಾಸಗಿ ಜಾಗದ ಮಾಲಕರು ಕೂಡ ಇವತ್ತು ಅವರನ್ನು ಆ ಸ್ಥಳದಿಂದ ಹೊರದಬ್ಬುತ್ತಾ ಇದ್ದಾರೆ. ಹೀಗಾಗಿ ನೂರಾರು ಬಡ ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾವೆ. ಅದರ ಮೇಲೆ ವೃತ್ತಿ ಜೀವನವನ್ನು ಅವಲಂಬಿಸಿಕೊಂಡಿರ್ತಕ್ಕಂಥ ನಮ್ಮ ರೈತಾಪಿ ಬಾಂಧವರು, ಬಡ ಜನರು ಹಾಗೂ ಅದೇ ವೃತ್ತಿಯನ್ನು ಕಾಯಕ ಮಾಡಿಕೊಂಡಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ತಾಯಿ ತಂದೆಯರು ಮತ್ತು ಮಕ್ಕಳು ಮರಿಗಳನ್ನು ಕಟ್ಕೊಂಡು ಬೀದಿಗೆ ಬೀಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಈ ಕಡೆ ಕಣ್ ತೆಗೆದು ನೋಡಿ ಜಿಲ್ಲಾಡಳಿತ ಅವರಿಗೆ ಸರಿಯಾದ ಅವಕಾಶವನ್ನು ಅದೇ ಸ್ಥಳದಲ್ಲಿ ಕಲ್ಪಿಸಿಕೊಡಬೇಕು. ಇಲ್ಲದೆ ಹೋದರೆ ಬೇರೆ ಸ್ಥಳದಲ್ಲಿ ಪರ್ಯಾಯ ಮಾರ್ಗವನ್ನು ಕೊಟ್ಟು ಅವರನ್ನು ಸ್ಥಳಾಂತರಿಸಿ ಅಲ್ಲಿ ವ್ಯಾಪಾರ ಉದ್ಯೋಗ ಮಾಡಲಿಕ್ಕೆ, ಜನ ಜಾನುವಾರುಗಳು ಬದುಕಲಿಕ್ಕೆ ಮತ್ತು ಈ ಒಂದು ಬಡ ಕುಟುಂಬಗಳು ಕೂಡ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾವು ದಾನೇಶ್ ಔಟಿ ನ್ಯಾಯವಾದಿಗಳು ಈ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸುತ್ತೇವೆ.